ನನ್ನ ಪ್ರೀತಿಯ ಕರ್ನಾಟಕ ಜನತೆ, ಶುಭ ಮುಂಜಾನೆ. ಹೇಗೆ, good morning, welcome to my new vlog. ನಾನು ಚೆನ್ನಾಗಿದ್ದೇನೆ, ನೀವೆಲ್ಲರೂ ಚೆನ್ನಾಗಿದ್ದೀರ ಅಂತ ನಾನು ಅಂದ್ಕೊಂಡಿದ್ದೇನೆ. ಹಾಗಿದ್ರೆ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡೋಣ. ಬೆಳಗ್ಗೆ ಬೇಗನೆ ಎದ್ದು ಪ್ರತಿನಿತ್ಯ ಬೆಳಗಿನ ಎಲ್ಲ ಕಾರ್ಯಕ್ರಮಗಳೆಲ್ಲ ಮುಗಿಸ್ಕೊಂಡಿವ್ರಿ. ನಾವಿವಾಗ ಬ್ರೇಕ್ಫಾಸ್ಟ್ ಮಾಡಕ್ಕೆ ಹೊರಡ್ತಾ ಇದ್ದೀವಿ, ಹೊರಡೋಣ. ಹಾಯ್ ಮಾ, good morning.
Good morning.
Yeah, what is that? Yeah, thank you.
ಬಂಗಾರ, ಭಾಳಷ್ಟು ಬಂಗಾರ ಕೊಡ್ಬೇಕು ಮಮ್ಮಿಗೆ.
ಏ, ನೆಕ್ಸ್ಟ್ ಟೈಮ್ ನೋಡಿ ನೀವು.
ಕೊಡು ವಿಜಯಕ್ಕ ಅವಂಗ.
ಅಮ್ಮ, ನಾಷ್ಟ ಮಾಡಿದ್ದೆ?
ಇಲ್ಲ ಪಾರ ಇನ್ನು.
ಬಾಮ್ಮ, ನಾಷ್ಟ ಮಾಡೋಣ ಬರ್ರಿ. ತಾಯಿಯವ್ರು ಏನಾರ ಒಂದಿಲ್ಲ ಒಂದು ಕೆಲಸ ಬ್ಯುಸಿ ಇರ್ತಾರೆ ನೋಡ್ರಿ, ಯಾವಾಗಲೂ ಹೆಂಗೆ ಅವ್ರು. Hi Blackie, good morning. Hi ತಂಗಿ, ಗುಡ್ ಮಾರ್ನಿಂಗ್. ನೋಡ್ರಿ, ನಮ್ಮ ತಂಗಿಯವರು ಒಂದು ಗುಹೆ ಸೇರಿಬಿಟ್ರು ಅವ್ರು, ಮಾತಾಡ್ಸೋದು ಕಷ್ಟ ಆಗ್ಬಿಟ್ಟೈತೆ ನಮಗೆ. ನಮ್ದು ಬ್ಲ್ಯಾಕಿದ ಬ್ರೇಕ್ಫಾಸ್ಟ್ ನಡೀತದೆ ನೋಡ್ರಿ. ನಮ್ಮ ತಾಯಿಯವ್ರು ಇದ್ರದ್ದು ಕೇರ್ ಮಾಡಬೇಕ್ರಿ. ಬೆಳಗ್ಗೆ ಎದ್ದು ಬಂದು ನಿಂತು ಬಿಡ್ತಾನೆ. ಬ್ಯಾಟಿ ಆಡಕ್ಕೆ ಅಂತನ್ರಿ, ಬರೀ ಹಾಲು ಅನ್ನ ಹಾಲು ಅನ್ನ ಬೇಕಂತ. ಏನು ಮಾಡೋದು ಹೇಳ್ರಿ ನಾವ್ರಿ. ಅಮ್ಮ, ರೆಡಿನಾ ಅಮ್ಮ? Thank you so much ಅಮ್ಮ. ಬರ್ರಿ, ನಾಷ್ಟ ಮಾಡೋಣ.
ಮಾಡಿ.
ಅವಲಕ್ಕಿ ಮಾತ್ರ. ನಮ್ಮ ತಂಗಿರು ಧಾರವಾಡ ಕಡೆ ಕೊಟ್ರಿ, ಟೇಸ್ಟ್ ಮಾಡೋಣ ಅದನ್ನ. ಚೆನ್ನಾಗಿದೆ ಅಮ್ಮ. ಅವಲಕ್ಕಿ ಚಲೋ ಯಾರು ಮಾಡ್ರೆ?
ವಿಜಯಲಕ್ಷ್ಮಿ.
ಅಪ್ಪು ಮಾಡುತ್ತೆ. ಅಪ್ಪಂದಾಯ್ತು ನಾಷ್ಟ?
ಅಪ್ಪುನು ಇಲ್ಲಿ ಬಂದು ನಾವು ನಮ್ಮ ಜೊತೆ ಅಪ್ಪಾಜಿ ಒಬ್ಬರಿಗೆ ಹಚ್ಕೊಟ್ರ. ಚಿನ್ನೆ ಅಪ್ಪು ಅಪ್ಪು ಅಂತ. ಅಪ್ಪು ಊಟ ಕೊಡ್ಬಾ.
ನಾಷ್ಟ ಮಾಡಿದ್ದೀವಿ ರೀ. ಅವಲಕ್ಕಿ ಚೆನ್ನಾಗಾಗಿತ್ತು, ಬಟ್ ಜಾಸ್ತಿ ತಿಂದಂಗೆ ಅನ್ನಿಸ್ತು ಫೀಲ್ ಆತ. ಟೀ ಕುಡಿಯೋಣ. ಚೆನ್ನಾಗಿದೆ ಟೀ ಅಮ್ಮ. ಏನಮ್ಮ ಪ್ಲ್ಯಾನ್ಸ್ ಇವತ್ತು?
ಪ್ಲ್ಯಾನ್ಸ್ ಶುಕ್ರವಾರ ಇವತ್ತೆ. ನೋಡೋದು.
ಓಕೆ. ಅಪ್ಪ ಇಲ್ಲಿ ಬ್ಯಾಂಕಿಗೆ ಹೋಗ್ಯಾರನ? ಅಮ್ಮ, ನಾಷ್ಟ ಅಂತ ಮುಂದಿನ ಪ್ಲ್ಯಾನ್ನ ಹೊರಡೋಣ ಹಂಗಂದ್ರೆ. ಹೊರಡೋಣಮ್ಮ, ಬಾಯ್ ಅಮ್ಮ.
ಬಾಯ್ ಬಾಯ್.
ನವನಗರದಲ್ಲಿ ಸ್ವಲ್ಪ ಕೆಲಸ ಇದೆ ರೀ, ಹೋಗ್ಬರೋಣ ಇವಾಗ.
ಕೆಲಸ ಇದೆ ರೀ, ಕೆಲಸ ಮುಗಿಸ್ಕೊಂಡು ಆದ್ಮೇಲೆ ಕನೆಕ್ಟ್ ಆಗ್ತದೆ ನಮಗೆ.
A few moments later.
Almost ಎಲ್ಲ ಬಂದಿದ್ದೆಲ್ಲ ಕೆಲಸ ಮುಗೀತ್ರಿ, ನಾವು ಹೊರಡ್ತಿದ್ದೇವೆ ಇವಾಗ. ಕೋಲ್ಡ್ ಪ್ರೆಸ್ ಆಯಿಲ್ ತೊಗೋಬೇಕಿತ್ತು ರೀ, ಅದಕ್ಕೋಸ್ಕರ ನಾವು ಇಲ್ಲಿ ಬಂದ್ವಿ. ಪ್ರೈಸ್ ಇದು 5 ಲೀಟ್ರಿಗೆ 1600 ರುಪೀಸ್ ಇದೆ ನೋಡ್ರಿ.
ಮುಂದೆ ಇಟ್ಕೊಂಬಿಡು.
ಮಾರ್ಕೆಟಿಂದ ಜಸ್ಟ್ ಮನೆಗೆ ಬಂದ್ವಿ ರೀ. ನಮ್ಮ ಐರಾವತನ ಒಳಗಡೆ ಹಾಕಿಬಿಡೋಣ, ಬಿಸಿಲು ತುಂಬ ಇದೆ. ಗಿಡದಲ್ಲಿ ಕರಿಬೇವು ಸಿಕ್ಕಾಪಟ್ಟೆ ಹಾಕ್ಬಿಟ್ಟಿದ್ದಾರೆ, ಕಟ್ ಮಾಡೋಣ ಇವಾಗ. ಆಲ್ಮೋಸ್ಟ್ ಗಿಡ ಎಲ್ಲ ಕಟ್ ಮಾಡಾಯ್ತು ನೋಡ್ರಿ, ಏನೂ ಉಳ್ದಿಲ್ಲ ಗಿಡದಾಗ. ಇವತ್ತು ಮಾತ್ರ ಬಿಸಿಲು ಸಿಕ್ಕಾಪಟ್ಟೆ ಇದೆ ನೋಡ್ರಿ. ಇಷ್ಟೊತ್ತು ಕರಿಬೇವು ಎಲ್ಲ ಕಟ್ ಮಾಡಿದ್ವಿ ರೀ. ಕಟ್ ಮಾಡಿದ್ದನ್ನ ಅಲ್ಲಿ ತಂದು ಪ್ಯಾಕ್ ಮಾಡೋಣ ಪ್ರಾಪರ್ ಇವಾಗ. ಇಲ್ಲ ಸುಮ್ಮನೆ ಅದು ಹಿಂಗೆ ವೇಸ್ಟ್ ಆಗಿ ಹೋಗ್ಬಿಡ್ತೈತಿ, ಎದಕ್ಕಾದ್ರೂ ಯುಟಿಲೈಸ್ ಮಾಡ್ಕೊಳ್ಳೋಣ ಇವಾಗ. ಇಷ್ಟೊಂದು ಹಾಕ್ಬೇಕು ನೋಡ್ರಿ ಇವಾಗ. ಮಾಡಕತ್ತೀವಿ ರೀ, ಪ್ರೊಸೆಸಿಂಗ್ ಮಾಡತ್ತಿದ್ದೇವೆ. ಯಾಕಂತಂದ್ರೆ ಸ್ವಲ್ಪ ಕ್ಲೀನಾಗಿ ಮಾಡಿ ವೇಸ್ಟ್ ಆಗಿದ್ದನ್ನು ಸಪ್ರೇಟ್ ಮಾಡ್ತಿದ್ದೇವೆ. ವೇಸ್ಟ್ ಏನಾಗಿಲ್ಲ ರೀ, ಯಾಕಂದ್ರೆ ಕೆಲವೊಂದು ಡಾಟ್ ಡಾಟ್ ಬಂದಿದೆಯಲ್ಲ, ಅದನ್ನ ಸಪ್ರೇಟ್ ಮಾಡತ್ತೇವೆ. ಸಪ್ರೇಟ್ ಮಾಡಿ ಚೆನ್ನಾಗಿರೋದನ್ನ ಸಪ್ರೇಟ್ ಮಾಡತ್ತೇವೆ. ನೋಡೋಣ ಮುಂದೆ ಏನು ಮಾಡ್ಬೇಕಂತ ಪ್ಲ್ಯಾನ್ ಮಾಡೋಣ. ನಾನು ನಿಮಗೆ ಮತ್ತೆ ಅಪ್ಡೇಟ್ ಮಾಡ್ತೇವೆ ಏನು ಮಾಡ್ತಿದ್ದೇವೆ ಅಂತೇಳಿ. ಅಪ್ಪ ಕರೆಕ್ಟ್ ಇದೆ, ನೀವು ಹೇಳಿದ ಐಡಿಯಾ ಕರೆಕ್ಟ್ ಇದೆ. ಅನ್ವಾಂಟೆಡ್ ಎಲ್ಲ ಸಪ್ರೇಟ್ ಮಾಡಿ ಆಯ್ತು ರೀ. ಪ್ರೊಸೆಸ್ ನಡೀತಿದೆ ನೋಡ್ರಿ ಇನ್ನೂ ಅಲ್ಲಿ. ಇದು ಚೀಲದ ಹಾಕಿ ಪ್ಯಾಕ್ ಮಾಡೋಣ್ರಿ ಇವಾಗ. ಇಷ್ಟು ಮಾಡೋದ್ರಲ್ಲಿ ಬೆವರೇ ಎಳ್ದು ಹೋಯ್ತಪ್ಪ.
ನೋಡ್ಬಿಡ್ಲೇನ ಆರಾಕ್ ಬಿಡ್ರಿ.
ಅವ್ರ ಡ್ಯೂಟಿ ಅದ.
ಅಲ್ಲೇ ಇಲ್ಲಿ
ಹಾಂ,
ಬಾ
ಹೋಗೋಣ ಹಂಗೆ ಕೇಳ, ಹಿಂಗೆ ಕೇಳ.
ಬಾ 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 ಬಾ. ಎಸ್ ಸರ್, ಚಲೋ.
ಹಿಂಗೆ ಮುಖ ತಕೊಂಡ ಪಿಂಕಿ ಹೊರಗೆ ಚೆಲ್ಬಿಡು.
ಇದು ವೇಸ್ಟ್ ಆಗಿದ್ದೆಲ್ಲ ಹೊರಗಡೆ ಹಾಕಿದ್ದೇವೆ, ಚೆನ್ನಾಗಿರೋ ತೊಗೊಂಡಿದ್ದೇವೆ. ಇವಾಗ ಫ್ರೆಶ್ ಅಪ್ ಆಗಿ ಬಂದ್ಬಿಡೋಣ್ರಿ. ಆಲ್ಮೋಸ್ಟ್ ಆಲ್ ಮಾರ್ನಿಂಗ್ ಮಾಡ್ತಿದ್ದ ಕೆಲಸ ಎಲ್ಲ ಮುಗೀತ್ರಿ. ಫ್ರೆಶ್ ಅಪ್ ಆಗಿದ್ದೇವೆ ಇವಾಗ ನಾವು. ಇವಾಗ ಆನ್ the way to ಹುಬ್ಳಿದೆ, ಡೋರೆಲ್ಲ close ಮಾಡಿಬಿಡೋಣ. ಮುಂಚಾನೆ ಪೂಜೆ ಮಾಡಿದ್ದಾರೆ ನೋಡ್ರಿ, ತುಂಬ ಚೆನ್ನಾಗಿ ಕಾಣಿಸ್ತಾ ಇದೆ. ಅಮ್ಮ, ಹುಬ್ಳಿಗೇನೆ ಕೆಲಸ ಅದಾವ?
ಇಲ್ಲ, ಗಟ್ಟಿಗೆ ಹಿಡ್ಕೊಂಡು ಕುಂಡ್ರಿ.
ಅಲ್ಲ, ಹುಬ್ಬಳ್ಳಿಯಾಗ ಹುಬ್ಬಳ್ಳಿ ಮ್ಯಾಗ ಬರೋಣ ಹೋಗೋಣ.
ಇದ್ರ ಮೇಲೆ ವಿದ್ಯಾನಗರ ಮೇಲೆ ಅಕ್ಷಯ ಪಾರ್ಕ್ ಹೊಡೋಣಪ್ಪ.
ಹ್ಞೂ, ಅದು
ನಡುವಾದ ಹೋಗ್ರಿ, ಕಟ್ಟಿಗೆ ಹಿಡ್ಕೊಂಡು ಕುಂಡ್ರಪ್ಪ.
ಹ್ಞೂ,
ಕಟ್ಟಬೇಕನ್ನೋದನ್ನ ಬಾಯಿ ಕಟ್ಟೋದಿದ್ರೆ ಹೇಳ್ರಿ, ಕಟ್ಟೋಣ ಅಂತಂದು ಒಂದು ಸಣ್ಣ ತಗೊಂಡು.
ಇಲ್ಲ ಇಲ್ಲ ಇಲ್ಲ.
ನಮ್ದು ಅಂಬಾರಿ ಆಚೆ ಕಡೆನೇ ಇದೆ ರೀ. ಹೊರಡೋ ಸಮಯ ರೀ.
ನಾವು ಇವಾಗ on the way to the Akshaya Park ಇದೇವ್ರಿ. Just ನಾವು ಮೇನ್ ರೋಡ್ ಕನೆಕ್ಟ್ ಆದಿವ್ರಿ. ಅಂಬಾರಿಗೆ ಪೆಟ್ರೋಲ್ ಖಾಲಿ ಆಗೈತ್ರಿ, ಹಾಕೊಳಕ್ ಬಂದಿದ್ವಿ. ಪೆಟ್ರೋಲ್ ಹಾಕೊಂಡು ಹೊರಡೋಣ ಇವಾಗ. ಪೆಟ್ರೋಲ್ ಹಾಕಿ ಐತ್ರಿ, ಹೊರಡೋಣ ಇವಾಗ. ನಾವು ನೇರ ಟು ಇವಾಗ ಅಕ್ಷಯ ಪಾರ್ಕ್ ಇದೇವ್ರಿ. ಜಸ್ಟ್ ನಾವು ಸಿದ್ಧಾರೂಢ ಮಠಕ್ಕೆ ಬಂದಿವ್ರಿ. ಭಕ್ತಾದಿಗಳ ಸಂಖ್ಯೆ ಸ್ವಲ್ಪ ಕಡಿಮೆ ಇದೆ ಇವತ್ತು. ಇಲ್ಲಿ ಅಪಾರವಾದ ಸಂಖ್ಯೆಯಲ್ಲಿ ಭಕ್ತಾದಿಗಳು ಪ್ರತಿದಿನ ದೇವಸ್ಥಾನಕ್ಕೆ ಬರೋ ಕಾರಣ ಇಲ್ಲಿ ಅನ್ನ ಸಂತರ್ಪಣೆ ನಡೀತಿದ್ದಾರೆ. ಬೆಳಗ್ಗೆ ನಾವು ಆ ರಿಬನ್ ಕಟ್ ಮಾಡಿದ್ವಲ್ರಿ, ಈ ಪ್ಲೇಸ್ಗೆ ಮುಟ್ಸಿದ್ರೆ ಸರಿಯಾಗಿ ಯೂಸ್ ಆಗ್ತೈತೆ ಅಂತ ಅನಿಸ್ತಾ, ಅದ್ರ ಸಂಬಂಧ ನಾವಿಲ್ಲೇ ಮುಟ್ಸೋಕೆ ಬಂದಿದ್ದೇವೆ. ವಿವಿಧ ಸೇವೆಗಳಲ್ಲಿ ನಡೀತಿದಾವ್ರಿ. ನಮ್ಮ ಹುಬ್ಬಳ್ಳಿಯ ಸದ್ಗುರು ಶ್ರೀ ಸಿದ್ಧಾರೂಢ ಮಠದಲ್ಲಿ ಪ್ರತಿದಿನ ಲಕ್ಷಾಂತರ ಭಕ್ತಾದಿಗಳಿಗೆ ಅನ್ನ ಸಂತರ್ಪಣೆ ನಡೀತೈತೆ. ಅದೇ ರೀತಿಯಾಗಿ ಕೆಲವು ಭಕ್ತಾದಿಗಳು ತಮ್ಮ ಸೇವೆಯನ್ನು ಸಲ್ಲಿಸಲು ಬಂದಿರ್ತಾರೆ. ನೋಡ್ರಿ, ಇಲ್ಲಿ ಸೇವೆಯನ್ನ ಮಾಡ್ತಿದ್ದಾರೆ. ಮಹಾನವಮಿ ದಸರಾ ನಿಮಿತ್ತವಾಗಿ ಇಲ್ಲಿ ನೋಡ್ರಿ ವಿಶೇಷವಾಗಿ ಪೂಜೆಯನ್ನ ಮಾಡಿದ್ದಾರೆ. ಅಲ್ಲಿ ಭಕ್ತಾದಿಗಳ ಪ್ರಸಾದನ ಸ್ವೀಕರಿಸಲು ಸಾಲಿನಲ್ಲಿ ನಿಂತಿದ್ದಾರೆ. ಅದೇ ರೀತಿಯಾಗಿ ನಾವಿವಾಗ ನಮ್ಮ ಪ್ರಸಾದವನ್ನು ಸ್ವೀಕರಿಸುವ ಸಮಯ, ಪ್ರಸಾದವನ್ನು ಸ್ವೀಕರಿಸಕ್ಕೆ ಹೊರಡೋಣ್ರಿ. ಎಲ್ಲ ಭಕ್ತಾದಿಗಳು ಪ್ರಸಾದವನ್ನು ಸ್ವೀಕಾರ ಮಾಡ್ತಿದ್ದಾರೆ. ನಾವು ಪ್ರಸಾದನ ಸ್ವೀಕಾರ ಮಾಡೋಣ. ಸ್ವಲ್ಪ ರೈಸ್ ಸಾಂಬಾರ್ ಹಾಕೊಂಡ್ಬರೋಣ್ರಿ. ಪ್ರಸಾದ ಸ್ವೀಕರಿಸಿ ಆಯ್ತ್ರಿ. ಅಪಾರವಾದ ಸಂಖ್ಯೆಯಲ್ಲಿ ಭಕ್ತಾದಿಗಳ ಪ್ರಸಾದನ ಸೇವನೆ ಮಾಡ್ತಿದ್ದಾರೆ. ದರ್ಶನಕ್ಕೆ ಹೊರಡೋಣ್ರಿ ನಾವಿವಾಗ. ಕ್ಯೂ ಮಾತ್ರ ಸಿಕ್ಕಾಪಟ್ಟೆ ದೊಡ್ಡದಿದೆ ನೋಡ್ರಿ. ಜಸ್ಟ್ ದರ್ಶನ ಮುಗೀತ್ರಿ.
ಕೈಲಾಸ ಮಂಟಪದ ಒಳಗಡೆ ಹೋಗಿ ನಮಸ್ಕಾರ ಮಾಡಿಕೊಂಡು ಸ್ವಲ್ಪ ಅಲ್ಲಿ ವಿಶ್ರಾಂತಿನ ತಗೊಂಡು ಮುಂದಿನ ಪ್ರಯಾಣವನ್ನು ಬೆಳೆಸೋಣ. ದರ್ಶನ ಎಲ್ಲ ಚೆನ್ನಾಗೈತೆ. ಬೇರೆ ಬೇರೆ ಊರುಗಳಿಂದ ಅಪಾರವಾದ ಸಂಖ್ಯೆಯಲ್ಲಿ ಭಕ್ತಾದಿಗಳ ದರ್ಶನಕ್ಕೆ ಬರ್ತಾರೆ ಇಲ್ಲಿ ಈ ಕ್ಷೇತ್ರಕ್ಕೆ. ತುಂಬ ಅಂದ್ರೆ ತುಂಬ ಪವಾಡಗಳು ನಡೆದಿದ್ದಾವೆ ಇಲ್ಲಿ. ಈ ದೇವಸ್ಥಾನದಲ್ಲಿ ಅದರದ್ದೇ ಆದ ಒಂದು ಇತಿಹಾಸವಿದೆ, ಅದರದ್ದೇ ಆದ ಒಂದು ಹಿನ್ನೆಲೆ ಇದೆ, ಅದರದ್ದೇ ಆದ ಒಂದು ಸಂಪ್ರದಾಯವಿದೆ. ಅದಕ್ಕೋಸ್ಕರ ನಮ್ಮ ಹುಬ್ಬಳ್ಳಿ ಶ್ರೀ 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 ಸದ್ಗುರು ಸಿದ್ಧಾರೂಢ ಸ್ವಾಮೀಜಿಯವರ ಮಠ ಅಂತಂತಂದ್ರೆ ಪವಿತ್ರವಾಗಿರ್ತೈತೆ. ದರ್ಶನ ಮುಗಿಸ್ಕೊಂಡ ಪ್ರಸಾದನ ಸೇವನೆ ಮಾಡಿ ನಮ್ಮ ಪ್ರಯಾಣ ಮನೆ ಕಡೆಗೆ. ನಾವು ಆನ್ the way to Akshaya ಪಾರ್ಕಿಂದ ಮನೆಗೆ ಹೊರಡ್ತಿದ್ದೀವಿ ರೀ. ಡೆಕಾಥ್ಲಾನ್ ಇತ್ತಲ್ಲ, ಒಂದು ರೌಂಡ್ ವಿಸಿಟ್ ಹಾಕೊಂಡು ಹೋಗೋಣ ಅಂತ ಡೆಕಾಥ್ಲಾನ್ ಬಂದಿದ್ದೀವ. ನೋಡೋಣ ಏನೇನು ಬಂದಿದೆ ಅಂತೇಳಿ ಕಲೆಕ್ಷನ್ಸ್. ಚೆನ್ನಾಗಿದೆ ನೋಡ್ರಿ, ಡಿಸೈನ್ ಹೊಸದಾಗಿದೆ, ಕಲರು ಚೆನ್ನಾಗಿದೆ. ಶೂ ಕಲೆಕ್ಷನ್ಸ್ ಎಲ್ಲ ತುಂಬ ಚೆನ್ನಾಗಿದೆ ರೀ. ನ್ಯೂ ಕಲೆಕ್ಷನ್ಸ್ ಅಂತ ಯಾವುದು ಬಂದಿಲ್ಲ ರೀ, ಬಂದಿರೋದು ಎರಡೇ. ಅದು ಜರ್ಕಿನ್ ಬಂದಿದೆ ಅಷ್ಟೇ, ಅದು ಬಿಟ್ಟರೆ ಬೇರೆ ಯಾವುದು ಹೊಸದಾಗಿ ಬಂದಿಲ್ಲ. ಅದಕ್ಕೋಸ್ಕರ ಹೊರಡೋಣ್ರಿ ಇವಾಗ ಇಲ್ಲಿಂದ. ಇವೇನು ನೋಡ್ತಿದ್ದೀರಿ, ಪ್ರಾಡಕ್ಟ್ ಆಫ್ the month ನೋಡ್ರಿ, ಇವಾಗ ಹೊಸದಾಗಿ ಲಾಂಚ್ ಆಗಿರೋದು. ಅದು ಬಿಟ್ಟರೆ ಎಲ್ಲ ನಾರ್ಮಲೇ ಇದೆ.
ಇನ್ನೇನು ಕೆಲವೇ ನಿಮಿಷಗಳಲ್ಲಿ ನಾವು ಮನೇನ ರೀಚ್ ಆಗ್ತೇವೆ. ಜಸ್ಟ್ ಮನೇನ ರೀಚ್ ಆದ್ವಿ ರೀ. ಆಚೆ ಕಡೆಯಿಂದ ಬಂದು ಮಲಗಿದ್ದೆ ರೀ, ನಿದ್ದೆ ಹತ್ಬಿಟ್ಟೈತೆ, ಗೊತ್ತೇ ಇಲ್ಲ. ಇವಾಗ ಜಸ್ಟ್ ಎದ್ದೆ. ಟೈಮ್ ಇವಾಗ 7 ಗಂಟೆಗಿದೆ. ಫ್ರೆಶ್ ಅಪ್ ಆಗ್ಬಿಡೋಣ ರೀ. ಜಸ್ಟ್ ಫ್ರೆಶ್ ಅಪ್ ಆಗಿ ಆಯ್ತು ರೀ. ವರ್ಕ್ ಸ್ಟಾರ್ಟ್ ಮಾಡೋಣ ಇವಾಗ. ವರ್ಕ್ ಸ್ಟಾರ್ಟ್ ಮಾಡೋಕ್ಕಿಂತ ಪೂರ್ವದಲ್ಲಿ ಸ್ನ್ಯಾಕ್ಸ್ ಟೈಮ್ ಇದೆ, ಏನೋ ಸ್ನ್ಯಾಕ್ಸ್ ತಿನ್ನೋಣ. ಸಿಕ್ಕಾಪಟ್ಟೆ ಪರ್ಸನಲ್ ವರ್ಕ್ ಪೆಂಡಿಂಗ್ ಇದ್ದು ರೀ, ಅದನ್ನೇ ಮಾಡ್ತಾ ಕುಳಿತಿದ್ದೆ. ಊಟ ಕರೀತಿದ್ದಾರೆ, ತುಂಬ ಹೊತ್ತಾಯ್ತು. ಇವತ್ತಿನ ದಿನ ಇದಾಗಿತ್ತು ರೀ. Thank you so much for watching. Stay tuned for the new vlog. ಎಂದಿನಂತೆ ಇವತ್ತಿನ ವ್ಲಾಗ್ನ ಮುಗಿಸೋ ಸಮಯ. ನಿಮ್ಮ ಪ್ರೀತಿ, ಪ್ರೋತ್ಸಾಹ, ಆಶೀರ್ವಾದ ಸದಾ ನನ್ನ ಮೇಲೆ ಇರಲಿ ಅಂತ ಕೇಳ್ಕೊಳ್ತಾ ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಒಂದು ವೇಳೆ ನನ್ನ ವಿಡಿಯೋ ನಿಮಗೆ ಇಷ್ಟ ಇದ್ದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. ನಿಮ್ಮ ಅಭಿಮಾನಿ Manjunath Nimmondige ಧನ್ಯವಾದಗಳು. ಬಾಯ್.